ರಾಮದೇವತೆ ಲಕ್ಷ್ಮೀ ತಾಯಿ ಶ್ರೀ ಸಹಸ್ರ ನಮಸ್ಕರಿಸಿ ಎಲ್ಲ ದೇವಾನದವರಿಗೆ ಶ್ರೀ ಸಹಸ್ರಾಂಗ ನಮಸ್ಕರಿಸಿ ಇವತ್ತಿನ ಒಂದು ಐತಿಹಾಸಿಕವಾದಂತೂ ಕಾರ್ ತಾರನ ವಿಶೇಷವಾಗಿ ಕೃಷಿ ತತ್ತಿನ ಸೊಸೈಟಿ ಸರ್ವ ಸದಸ್ಯರು ಹಾಗೂ ಆಳತನ ಎಲ್ಲ ಸದಸ್ಯರು ಅಧ್ಯಕ್ಷರು ಉಪಾಧ್ಯಕ್ಷರು ಸರ್ವ ಸದಸ್ಯರು ಹಾಗೂ ಗ್ರಾಮದ ಎಲ್ಲ ಹಿರಿಯರು ಬಂದದಕ್ಕೆ ನಾನು ಹತ್ಪೂರ್ವಕವಾದ ಕೃತಜ್ಞತೆ ನಮಸ್ಕಾರ ವಿಶೇಷವಾಗಿ ನಾನು ಶಾಸಕನಾಗಿ ಈಗ ನಾಳೆ ಬರುವ ಅಕ್ಟೋಬರ್ಗೆ ಇಪ್ಪತ್ತಾರು ವರ್ಷ ಮುಗಿದು ಇಪ್ಪತ್ತೇಳು ವರ್ಷ ಕಳುಬರುತ್ತದೆ ನನ್ನ ಶಾಸಕ ಅವಧಿಯಲ್ಲಿ ಮೂರು ಬಾರಿ ಬಹುಶಃ ಮೊದಲು ಎರಡು ಬಾರಿ ತುಪ್ಪದು ಮತ್ತು ಅಶೋಕ್ ಪೂಜಾರಿದ್ರು ಆಮೇಲೆ ನಮ್ಮ ನಮ್ಮಲ್ಲಿ ಕೊಟ್ಟಂತ ಸದಸ್ಯರ ನಮ್ಮ ಗಂಭೀರವಾಗಿ ತಮ್ಮನ್ನು ಕ್ಷಮೆ ಕಾಕ್ ಆ ದಾರಿ ಕೊಟ್ಟೋದಕ್ಕೆ ನಮ್ಮ ಕ್ಷೇತ್ರ ಬಹಳ ಹಿಂದುಳಿದ ಬಹಳ ವಿಷಾದ ನಾನು ಬಹಳ ತಪ್ಪು ನಿರ್ಣಯ ಮಾಡಿ ಕಳೆದ ಬಾರಿ ಚೇಂಜ್ ಮಾಡಬೇಕಾಗಿತ್ತು ಏನೋ ಒಂದು ನನ್ನ ತಪ್ಪು ನಿರ್ಣಯದ ಕ್ಯಾಂಡ್ ಮುಂದುವರಿಸಿ ರೈತರಿಗೆ ಸಿಗುವಂತ ಸೌಲಭ್ಯ ಸಿಗಲಿಲ್ಲ ಅದಕ್ಕೆ ನಿಮ್ಮನ್ನೆಲ್ಲ ಮತ್ತೊಮ್ಮೆ ಜಮೆ ಹಚ್ಚಿಸಿ ಬರುವಂತಹ ಮುಂದಿನ ಚುನಾವಣೆಯಲ್ಲಿ ನಾನು ಬಾಲಸಂಜಾರ್ಪರಿ ಕೂಡಿ ಒಂದು ಒಳ್ಳೆಯ ಒಂದು ಡೈರೆಕ್ಟ್ ಮಾಡಿ ಹಿಂದಿನ ಹದಿನೈದು ವರ್ಷದ ಆದಂತಹ ರೂಪ ಮುಂದಿನ ಐದು ವರ್ಷದಲ್ಲಿ ರೈತರಿಗೆ ನಾನು ತೀರಿಸುವಂತ ಈ ಸೌಂದರ್ಯಕ್ಕೆ ಖಚಿತಪಡ್ತೀನಿ ಯಾಕಪ್ಪ ಅಂದ್ರೆ ಡಿಸಿ ಬ್ಯಾಂಕ್ ಮುಖಾಂತರ ಸಾಲು ತಗೊಂಡ್ರೆ ಬಹಳಷ್ಟು ಸೌಲಭ್ಯ ಇದೆ ವಿಶೇಷವಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಯೋಜನೆ ಬಹಳಷ್ಟು ಇಲ್ಲ ನಾವು ಯಾಕಂದ್ರೆ ನಮ್ಮ ಡೈರೆಕ್ಟರ್ ತಪ್ಪು ಮಾಡಿ ನಾನು ತಪ್ಪು ಮಾಡಿ ಅನ್ನೋದು ಬರುವ ಚುನಾವಣೆ ನಂತರ ಪ್ರತಿಯೊಂದು ಗ್ರಾಮದ ಸೊಸೈಟಿ ಈಗ ಮಹಾರಾಷ್ಟ್ರದಲ್ಲಿ ನಾವು ನೋಡಿದ್ದೇವೆ ಮಹಾರಾಷ್ಟ್ರ ಮತ್ತು ಗುಜರಾತಲ್ಲಿ ತದನಂತರ ಕರ್ನಾಟಕ ಚೆನ್ನಾಗಿದ್ದೇವೆ ಅದು ಇನ್ನೂ ಚೆನ್ನಾಗಿ ಆಗಬೇಕು ಅಂದರೆ ಬೆಳಗಾವಿ ಜಿಲ್ಲೆ ಇಡೀ ರಾಜ್ಯಕ್ಕೆ ಒಂದು ಮಾದರಿಯಾಗಿ ಕೃಷಿ ವಲಯದಲ್ಲಿ ಒಂದು ಒಳ್ಳೆಯ ರೀತಿಯಿಂದ ನಮ್ಮ ಕೃಷಿ ಮತ್ತು ಡಿ ಸಿ ಮುಖಾಂತರ ಹಾಗೂ ನಬಾರ್ ಸಹಾಯದಿಂದ ಹೆಚ್ಚಿಗೆ ನಾವು ಹೊಸ ಕೃಷಿ ಪದ್ಧತಿ ಸರ್ಕಾರ ಕೆಲಸ ಮಾಡಬೇಕು ಹಿಂದಿನ ಪದ್ಧತಿ ಹೊಸ ಯೋಜನೆ ಎಡಿಸ್ಕೊಂಡು ಹೊಸ ಹೊಸ ಯೋಜನೆ ಹೊಸ ಕೃಷಿ ಪದ್ಧತಿ ಯಾಕೆಪ್ಪ ನಾವು ಹಿಂದೆ ನುಡಿದ ಮೂವತ್ತು ನಾಲ್ವತ್ತು ಕಬ್ಬು ನಾಲ್ಕು ಟನ್ ಬರ್ತವೆ ಗಂಜಾಲ ಸ್ವಯಂ ಇದೇ ರೀತಿ ಅದೇ ಹಳಿ ಪದ್ಧತಿ ಹೊಸ ಪದ್ದತಿಗ ನಾವು ಭಾಳ ಸಲ ಅಲ್ಲಿ ಉಡ್ಕೊಂಡು ಬಂದಾಗ ಇನ್ನು ಹೆಚ್ಚಿಗೆ ಇಳುವರಿ ತಂದು ಹೆಚ್ಚಿನ ಲಾಭ ನಾವು ರೈತರು ಪಡಲಿಕ್ಕೆ ಈ ಒಂದು ಕೃಷಿ ಈ ಸರ್ಕಾರ ಕ್ಷೇತ್ರದಿಂದ ಒಂದು ಪಡೆಯೋಣ ಯಾಕಪ್ಪ ಅಂದ್ರೆ ಈಗ ನಮ್ಮ ನಮ್ಮ ರೈತರಿಗೆ ಜಾಸ್ತಿ ನೂರಕ್ಕೆ ಎಪ್ಪತ್ತು ಪರ್ಸೆಂಟ್ ಕಬ್ಬು ಬೇಕ ಮೊದಲು इतना ट्रैक्टर तो कब कल दुड सा कब कलो दु सात डायरेक्टर बेटा फैक्ट्री चेरम बेटा हल्ले हम वार्व पर्मिट एम एल के सिगद पर्मिट बहुत खुशी दुड पार्किंग हम फैक्ट्री जास्ती अद कब कल त्रास विशेषवा लगानी मुखातर रही अन्याय आगे ಅದು ಈ ಬಾರಿ ನಮ್ಮ ಗೂಕಾಕ್ ಕ್ಷೇತ್ರ ಒಂದು ವಿಶೇಷ ಮಾದರಿ ಮಾಡಬೇಕು ವಿಚಾರ ಕಬ್ ಕಳಿಸುದು ಈಗ ನಮ್ಮ ಸೊಸೈಟಿ ಮುಖಾಂತರ ಕಬ್ ಕಡಿ ಮಿಷನ್ ಈಗ ನಾಲ್ಕು ಸೊಸೈಟಿ ಶಾಂಕ್ಷನ್ ಮಾಡಿಸಿದ ನಾವು ಕಬ್ ಕಡಿ ಮಿಷನ್ ಕಬ್ಕೊಂಡು ಸೊಸೈಟಿ ಆ ಕೃಷಿ ಆ ಊರದ ವ್ಯಾಪ್ತಿಯಲ್ಲಿ ಹೆಚ್ಚಿದ್ರೆ ಒಂದು ಎರಡು ಕಡಿಮೆ ಇದ್ರೆ ಒಂದು ಕಬ್ ಕಟ ಮಿಷನ್ ಕೊಡಿಸಿ ಒಂದು ವಿಶೇಷ ಉಕಾಪ ಇತಿಹಾಸ ಮಾಡಬೇಕಂತ ಈ ಸದಸ್ಯ ನಾನು ಒಂದು ಸಂಕಲ್ಪ ಮಾಡಿದ್ದೀನಿ ಅದಕ್ಕೆಲ್ಲರೂ ಸರ್ಕಾರದ ಲಾಖರು ಕೃಷಿ ಪ್ರತಿ ಸೊಸೈಟಿಗಳು ಎಲ್ಲ ಕೂಡಿ ಈ ನಾಳೆ ಅಕ್ಟೋಬರ್ ದಿನ ವರ್ಷ ಎಲೆಕ್ಷನ್ ಪಿಕ್ಸ್ ಹೇಳಿದ್ರೆ ಹತ್ತೊಂಬತ್ತಕ್ಕೆ ಅಕ್ಟೋಬರ್ ಹತ್ತೊಂಬತ್ತಕ್ಕೆ ಅದು ಮುಗಿದ ತಕ್ಷಣ ಪ್ರತಿ ಸೊಸೈಟಿಗೆ ಸಣ್ಣ ಸೊಸೈಟಿಗೆ ಬಂದು ದೋರ್ಸ ಎರಡು ಸೊಸೈಟಿ ಫ್ಯಾಕ್ಟರ್ ಕೊಡಿಸ್ತೀನಿ ನೀವು ಊರಲ್ಲಿ ಇರ್ತದೆ ಟ್ಯಾಕ್ಟ್ರಿ ನೀವು ಬೌಂಡ್ ಮಾಡಿ ಯಾವುದೇ ಫ್ಯಾಕ್ಟ್ರಿ ನೀವು ಮನಸ್ಸಿಗೆ ಬಂದ್ರೆ ಫ್ಯಾಕ್ಟ್ರಿ ಮಾಡ್ಕೊಳ್ಳಿ ಅದೇ ಫ್ಯಾಕ್ಟ್ರಿ ನೀವು ಯಾವ ಚಲಾವಸೆ ಮಾಡಿಸಿ ಎಲ್ಲ ಮಾಡಿ ಆದಷ್ಟು ಒಳ್ಳೆ ರೀತಿಯಿಂದ ಪ್ಯಾಕಿಂಗ್ ತೂಕದಲ್ಲಿ ಒಳ್ಳೆ ತೂಕ ತೂಕ ಕೊಡೋರು ಮತ್ತು ಒಳ್ಳೆ ಬಿಲ್ ಕೊಡೋರು ಆದ್ರಷ್ಟು ಆ ಪ್ಯಾಕಟಿ ಕೊಡ್ಬೇಕಂತ ನಾನು ಮನವಿ ಮಾಡ್ಕೊಡ್ತೀನಿ ನಾನು ಅಂದರೆ ಇದೇ ಪ್ಯಾಕಿ ಕೊಡ್ಬೇಕಂತ ಆಗ್ರಹ ಇಲ್ಲ ಯಾಕಪ್ಪ ಯಾಕಂದ್ರೆ ಡಿಸಿಜಾಕ್ ಅಂದ್ರ ಬಹಳಷ್ಟು ಯೋಜನೆ ಡ್ರಿಪ್ ಇರ್ಬೋದು ಸ್ಪಿಂಗ್ಲರ್ ಇರ್ಬೋದು ನೀರಾವ ಸ್ವಲ್ಪ ಇರ್ಬೋದು ಎಲ್ಲ ಒಂದು ಸಾಲಗೊಳಿಸಿ ಯಾಕಂದ್ರೆ ಬಹಳ ಬಡ್ಡಿ ಕಡಿಮೆ ಇದೆ ಯಾಕಂದ್ರೆ ನಾವು ಮಾಡಬೇಕಾದಂತ ಡಿಸಿನ್ ರೀಫೈನಾನ್ಸ್ ಆಗೋದ್ರಿಂದ ಬಡ್ಡಿ ಬಹಳ ಕಡಿಮೆ ಇದೆ ಅದಕ್ಕೆ ಎಲ್ಲರೂ ಬರುವ ಐದು ವರ್ಷದಲ್ಲಿ ಮತ್ತೊಂದು ಮೂಲೆ ಮೂಲಿಗೆ ನನ್ನ ಕ್ಷೇತ್ರ ನೀರಾವರಿ ಡ್ರಿಪ್ ಇರಿಗೇಷನ್ ಪ್ರಕಾರ ಕೃಷಿ ಪತ್ತೆ ಮಾಡ್ಕೊಂಡು ಅದನ್ನು ನಿಮ್ಮನ್ನು ಮಣಿ ಮಾಡ್ಕೋತೀನಿ ಅದಕ್ಕೆ ಬೇಕಾಂತ ಸಹಾಯ ಸಹಕಾರ ನಮ್ಮ ಆಫೀಸ್ನ ಇರ್ಬೋದು ಸರ್ಕಾರ ಇರ್ಬೋದು ನಾವು ಮಾಡಲು ಸದಾ ಸಿದ್ಧಿದ್ದೇವೆ ಇದೇವೆ ನೀವೆಲ್ಲ ಈ ಒಂದು ಡಿಸಿ ಬ್ಯಾಂಕ್ ಬರೀ ಡಿಸಿ ಬ್ಯಾಂಕ್ ಬರೀ ಡೈರೆಕ್ಟರ್ ಆಗೋಕ್ಕೆ ಮಾತ್ರ ಅಲ್ಲ కొత్త రైతు మనమనికే యోజన ముగ్సంత డైరెక్ట్ కల్సే యాకంద్రె నాక ఇప్ప అరవై భాగ్ బావత్వ్ గుర్తు యాక్బుశా ఈ ఐదునూర్ హూరు కోటి రూపాయ సాల అరవై భాగ జాస్ట్ గుంకా డిస్ట్రిక్ట్ బ్యాంక్ బాగా తోధ బింద ಸಾವಿರ ಕೋಡಿ ಕೇಲ್ಪಟ್ಟ ನಾವು ಕೊಡುವಂತ ಕೆಲಸ ಎಷ್ಟು ಬೇಕು ಅದಕ್ಕಿಂತ ಹೆಚ್ಚು ಕೊಡಿಸಿದ್ರೆ ಕಡಿಮೆ ಕೊಡಿಸಲ್ಲ ಯಾಕಂದ್ರೆ ನಮ್ಮ ಡೈರೆಕ್ಟರು ಹಿಂದಿನ ಆಡಳಿತ ಮಂಡಳಿ ನಮ್ಗೆ ಬುಕ್ಕಾನ್ ತಾಲೂಕು ಬಹಳ ಅನ್ಯಾಯ ಆಗಿದೆ ಜಾರಕಿಹೊಳಿ ಕುಟುಂಬದ ಏಳು ಸದಸ್ಯರು ನಮ್ಗೆ ಅನ್ಯಾಯ ಆಗಿದೆ ನಮ್ಗೆ ಬುಕ್ಕಾ ತಾಲೂಕು ಡಿ ಸಿ ಬ್ಯಾಂಕ್ನಿಂದ ಒಬ್ಬ ಅಧ್ಯಕ್ಷರು ಈ ವಿರುದ್ಧ ಬರೀ ಮೂರು